ಮೊದಲನೆಯ ಪ್ರಶ್ನೆ, ಭಾರತದ ಮೊದಲ ಚುನಾವಣಾ ಆಯೋಗದ ಆಯುಕ್ತರು ಯಾರು? A Sukumara Sen, B S P Senavarma, C K V Sundaram, D Wasim Qaidi. ಸರಿಯಾದ ಉತ್ತರ ಎ ಸುಕುಮಾರ ಸೇನ್. ಇದರ ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೇ ಪ್ರಶ್ನೆ, ಬಾಲ ನ್ಯಾಯಿಕ ಕಾಯ್ದೆಯನ್ನು ಜಾರಿಗೆ ತಂದಂತಹ ವರ್ಷ? ಎ 2003, ಬಿ 2005, ಸಿ 2000, ಡಿ 2001. ಸರಿಯಾದ ಉತ್ತರ ಸಿ 2000. ಇದರ ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಮೂರನೆಯ ಪ್ರಶ್ನೆ, ಕನಿಷ್ಠ ವೇತನ ಕಾಯಿದೆಯನ್ನು ಜಾರಿಗೆ ತಂದಂತಹ ವರ್ಷ ಯಾವುದು? ಎ 1948, ಬಿ 1958, ಸಿ 1968, ಡಿ 1978. ಸರಿಯಾದ ಉತ್ತರ ಎ 1948. ಇದರ ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ.